Shreevari kannada vykarana ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿಯ ತಿಳಿ ಕನ್ನಡದ ಒಂದು ನಾಲ್ಕು ಪಾಠಗಳು ಹಕ್ಕಿಗೂಡುಗಳ ನಿಗೂಢ ಜಗತ್ತು, ಕಾಫಿ ಕಪ್ಪು ಮತ್ತು ಟುಸೋಡ್ ವ್ಯಾಕ್ಸ್ ಮ್ಯೂಸಿಯಂ, ನನ್ನ ಗೋಪಾಲ, ಈ ನಾಲ್ಕು ಪಾಠದಿಂದ ನಾನು ಸ್ವಂತ ವಾಕ್ಯಗಳನ್ನು ತೆಗೆದು ಮಾಡಿದ್ದೀನಿ, ಫ್ರೇಮ್ ಮಾಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ, ಈ ಕ್ಲಾಸಸ್ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ನನ್ನ ಗೋಪಾಲ ಪಾಠದ ಸ್ವಂತ ವಾಕ್ಯದಲ್ಲಿ ಲೀಲೆ, ಜನರಿಗೆ ಭಗವಂತನ ಲೀಲೆ ವಿಚಿತ್ರ ಎಂದು ತಿಳಿಯಬೇಕು, ವಿಚಿತ್ರ ಎಂದು ತಿಳಿಯಬಹುದು ಅಂತ ನೀವು ಬರಿಬೋದು. ಸಂಪಾದನೆ, ಜೀವನದಲ್ಲಿ ಹಣ ಸಂಪಾದಿಸು ಸಂಪಾದಿಸಲು ನಾವು ನಾವು ಕಷ್ಟಪಡುತ್ತೇವೆ ಅಥವಾ ನಾವು ಜನರ ಪ್ರೀತಿಯನ್ನು ಸಂಪಾದಿಸಲು ಕಷ್ಟಪಡುತ್ತೇವೆ ಅಂತ ಸಹ ನೀವು ಬರಿಬಹುದು. ತಂಗಾಳಿ, ಮುಂಜಾನೆಯ ಹೊತ್ತಿನಲ್ಲಿ ತಂಗಾಳಿಯು ಬೀಸುತ್ತದೆ. ಬೆಳಿಗ್ಗೆ ಹೊತ್ತಲ್ಲಿ ತಂಗಾಳಿ, ತಂಪಾದ ಗಾಳಿ ಬೀಸುತ್ತದೆ. ಅಥವಾ ಉದ್ಯಾನವನದಲ್ಲಿ ಗಿಡಗಳು ತಂಪಾದ ಗಾಳಿಯನ್ನು ಬೀಸುತ್ತವೆ ಅಂತಲೂ ಸಹ ನೀವು ಬರಿಬಹುದು. ಭವಣೆ, ಶ್ರೀಮಂತರಿಗೆ ಭವಣೆ ಅಂದರೆ ಕರುಣೆ ಇಲ್ಲ ಅಂತ. ಶ್ರೀಮಂತರಿಗೆ ಬಡವರ ಬಡವರ ಭವಣೆ ಅರಿವಿಗೆ ಬರುವುದಿಲ್ಲ. ಬಡವರ ಒಂದು ಕಷ್ಟ, ಭವಣೆ ಅಂದರೆ ಕಷ್ಟ, ತೊಂದರೆ, ಬಡವರ ಒಂದು ಕಷ್ಟ ಅಥವಾ ತೊಂದರೆ ಅವರಿಗೆ ಅರಿವು ಬರುವುದಿಲ್ಲ. ಒಲುಮೆ, ಇದನ್ನು ನೀವು ಬರ್ಕೊಳ್ಬೋದು. ಕರುಣೆ, ನಾವು ಬಡವರ ಮೇಲೆ ಕರುಣೆಯನ್ನು ತೋರಿಸಬೇಕು ಅಥವಾ ನೀವು ಕರುಣೆ, ನಾವು ಪ್ರಾಣಿ ಪಕ್ಷಿಗಳ ಮೇಲೆ ಕರುಣೆಯನ್ನು ತೋರಿಸಬೇಕು ಅಥವಾ ತೋರಬೇಕು ಅಂತ ನೀವು ಅದನ್ನು ಬರೀಬೋದು. ಕಾಫಿ ಕಪ್ಪು, ಇದರ ಒಂದು ಸ್ವಂತ ವಾಕ್ಯ. ಸಂತೋಷ, ನೀವು ಸಂತೋಷನ ನಿಮ್ಮ ಓನ್ ಆನ್ಸರ್ ಮಾಡಬಹುದು ಅಥವಾ ಇದಾದರೂ ಬರಿಬೋದು. ದುರ್ದೈವ, ನಮಗೆ ಬರುವ ಕಷ್ಟಗಳೆಲ್ಲ ದುರ್ದೈವವೆಂದು ತಿಳಿಯಬೇಕು. ನಮಗೇನು ಕಷ್ಟ ಬರುತ್ತೆ ಅದೆಲ್ಲ ನಮ್ಮ ಒಂದು ಅನ್ಲಕ್ ಅಂತ ತಿಳ್ಕೊಳ್ಳಿ. ಆಸ್ವಾದಿಸು, ನಾವು ತಿನ್ನುವ ಆಹಾರವನ್ನು ಆಸ್ವಾದಿಸಬೇಕು. ನಾವು ತಿನ್ನುವ ಆಹಾರ ಹಂಗೆ ತಿನ್ನಬಾರ್ದು, ಅದರ ಒಂದು ಸವಿಯನ್ನು, ರುಚಿಯನ್ನು ನೋಡಿಕೊಂಡು ನಾವು ಆಹಾರವನ್ನು ಸೇವಿಸಬೇಕಾಗುತ್ತೆ. ಅಧಿಕಾರ, ಅಧಿಕಾರದಲ್ಲಿ ಇರುವಾಗ ನಾವು ನಾಗರಿಕರಿಗೆ ಸಹಾಯ ಮಾಡಬೇಕು. ಅಂದರೆ ನಾವು ಯಾವುದೇ ಒಂದು ಪೊಸಿಷನ್ ಇದ್ದಾಗ ನಾವು ಬೇರೆಯವರಿಗೆ ಒಂದು ಸಹಾಯವನ್ನು ನಾವು ಮಾಡಬೇಕಾಗುತ್ತೆ. ಅಧಿಕಾರಿ ಅಂದರೆ ನೀವು ಯಾವುದೇ ಒಂದು ಪೊಸಿಷನ್ಲಿರುವಾಗ, ಬೇರೆ ಹೆಡ್ ಮಾಸ್ಟರ್ ಆಗಿರಿ, ಪ್ರಿನ್ಸಿಪಲ್ ಆಗಿರಿ, ಆಫೀಸರ್ಸ್ ಆಗಿರಿ, ಸೊ ಆವಾಗ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ನಾಗರಿಕರಿಗೆ ನಾವು ಸಹಾಯವನ್ನು ಮಾಡಬೇಕು ಅಥವಾ ಕಷ್ಟದಲ್ಲಿ ಯಾರು ಇರ್ತಾರೆ ಅವರಿಗೆ ನಾವು ಸಹಾಯವನ್ನು ಮಾಡಬೇಕು.
ದುಬಾರಿ. ಈಗಿನ ಕಾಲದ ತರಕಾರಿಯ ಅಥವಾ ದವಸ ಧಾನ್ಯಗಳ ಬೆಲೆಯು ದುಬಾರಿಯಾಗಿದೆ ಅಥವಾ ಈಗಿನ ಕಾಲದ ಚಿನ್ನದ ಬೆಲೆಯು ದುಬಾರಿಯಾಗಿದೆ ಅಂತ ನೀವು ಬರಿಬೋದು. ತರಾತುರಿ. ತರಾತುರಿ ಅಂದರೆ ಅರ್ಜೆಂಟ್ ಮಾಡೋದು. ನಾವು ಶಾಲೆಗೆ ತರಾತುರಿಯಾಗಿ ಹೊರಡುತ್ತೇನೆ ಅಥವಾ ನಾನು ಶಾಲೆಗೆ ತರಾತುರಿಯಿಂದ ಹೊರಡುತ್ತೇನೆ. ಅಪರೂಪ. ನಮ್ಮ ಶಾಲೆಯಲ್ಲಿ ಕೆಲವು ಪುಸ್ತಕಗಳು ಅಪರೂಪದ ಪುಸ್ತಕಗಳಾಗಿವೆ. ನಮ್ಮ ಶಾಲೆಯ ಒಂದು ಗ್ರಂಥಾಲಯದಲ್ಲಿರುವ ಪುಸ್ತಕಗಳು ಅಪರೂಪದ ಪುಸ್ತಕಗಳಾಗಿವೆ. ಸಮ್ ಪುಸ್ತಕಗಳೇನಾಗುತ್ತೆ, ತುಂಬ ನಮಗೆ ಇಷ್ಟ ಆಗುತ್ತೆ, ಓದಬೇಕು ಅನಿಸುತ್ತೆ. ಆ ಪುಸ್ತಕಗಳು ನಮಗೆ ಅಪರೂಪ, ಸ್ಪೆಷಲ್ಲಾಗಿ ಕಾಣಿಸ್ತವೆ. ತದ್ರೂಪ. ತದ್ರೂಪದ ಅವಳಿ ಮಕ್ಕಳನ್ನು ಗುರುತಿಸುವಾಗ ಗೊಂದಲವಾಗುತ್ತದೆ. ಅಂದರೆ ಒಂದೇ ಥರ ಇರುವ ಮಕ್ಕಳನ್ನು ನಾವು ಗುರುತಿಸಬೇಕಾದ್ರೆ ನಮಗೆ ಕಷ್ಟ ಆಗುತ್ತೆ. ನಿಗೂಢ. ನಿಗೂಢ ಅಂದರೆ ಸೀಕ್ರೆಟ್. ವಿಶ್ವ ಉಗಮದ ಬಗ್ಗೆ ಇನ್ನೂ ನಿಗೂಢ ನಿಗೂಢವಾಗಿಯೇ ಉಳಿದಿದೆ. ನಮ್ಮ ಒಂದು ದೇಶ, ಒಂದು ವರ್ಲ್ಡ್, ಅದು ಯಾವ ರೀತಿಯಾಗಿ ಉಗಮ ಆಯಿತು ಅನ್ನೋದ್ರ ಬಗ್ಗೆ ನಮಗೆ ಇನ್ನು ಅದು ಒಂದು ಸೀಕ್ರೆಟಾಗೆ ಉಳಿದಿದೆ, ಅದು ನಮಗಿನ್ನ ಗೊತ್ತಾಗ್ತಾ ಇಲ್ಲ. ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದ ಸ್ವಂತ ವಾಕ್ಯ. ಅವಘಡ. ಅವಘಡ ಅಂದರೆ ಜಲ್ದಿ ಅಥವಾ ಏನಾದರೂ ಆಕ್ಸಿಡೆಂಟ್ ಏನಾದರೂ ಆಗೋದು. ರಸ್ತೆಯಲ್ಲಿ ನಾವು ಕೆಲವೊಂದು ಸಲ ಅವಘಡವಾಗುವುದನ್ನು ನೋಡುತ್ತೇವೆ. ಸಂಜೀವಿನಿ. ಜೀವನದಲ್ಲಿ ಸೋತ ವ್ಯಕ್ತಿಗಳಿಗೆ ನಮ್ಮ ಮಾತುಗಳೇ ಅವರಿಗೆ ಸಂಜೀವಿನಿ ಥರ ಆಗಬೇಕು. ಸಮನ್ವಯ. ಜೀವನದಲ್ಲಿ ಸುಖ ದುಃಖಗಳು ಸಮನ್ವಯವಾಗಿರಬೇಕು. ನಮ್ಮ ಜೀವನದಲ್ಲಿ ಸುಖ ದುಃಖಗಳು ಎರಡು ಸಮಾನವಾಗಿ ನಾವು ನೋಡಬೇಕು. ಅಪೂರ್ವ. ವಸ್ತು ಸಂಗ್ರಹಾಲಯದಲ್ಲಿ ಕೆಲವು ಅಪೂರ್ವ ವಸ್ತುಗಳ ವಸ್ತುಗಳು ಇರುತ್ತವೆ, ಅಂದರೆ ಸ್ಪೆಷಲ್ ಆಗಿರೋ ವಸ್ತುಗಳು. ಅಲಂಕಾರ. ದೇವಸ್ಥಾನದಲ್ಲಿ ದೇವರಿಗೆ ಅಲಂಕಾರವನ್ನು ಮಾಡಿರ್ತಾರೆ. ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಹಲವು ನಿಗೂಢ ಸತ್ಯಾಂಶಗಳು ಇರುತ್ತವೆ. ಮೋಸ್ಟ್ಲಿ ಇದು ನಿಗೂಢ ಅನಿಸುತ್ತೆ. ನಿಗೂಢ, ಇಲ್ಲಿ ನಾವು ನಿಗೂಢನ ಫ್ರೇಮ್ ಮಾಡಬೇಕಾಗುತ್ತೆ. ಬದುಕಿನಲ್ಲಿ ಹಲವು ನಿಗೂಢ ಸತ್ಯಾಂಶಗಳು ಇರುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.